ಆತ್ಮೀಯ ವೀಕ್ಷಕರೇ, ಇಂದು ನರಕ ಚತುರ್ದಶಿ, ದೀಪಾವಳಿ ಹಬ್ಬದ ಮುನ್ನ ಎಣ್ಣೆ ಹಚ್ಚಿ ಸ್ನಾನ ಮಾಡುವ ದಿನ. ಇಂದು ಶ್ರೀ ಕ್ಷೇತ್ರ ಅಶ್ವತ್ಥಪುರದಲ್ಲಿರುವ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಗುರುಮಂದಿರದಲ್ಲಿ ಸ್ಥಾಪಿತವಾಗಿರುವ ಗೋಂದಾವಲೇಕರ ಮಹಾರಾಜರ ದಿವ್ಯ ಶಿಲಾಪಾದುಕೆಗಳಿಗೆ ಹಾಗೂ ಅವರು ಧರಿಸಿದ್ದ ಕಾಷ್ಟ ಪಾದುಕೆಗಳಿಗೆ ಅಭ್ಯಂಗ ಸ್ನಾನ ಮಾಡಿಸಲಾಯಿತು. ನೀವಿಲ್ಲಿ ಕಾಣುತ್ತಿರುವುದೇ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಗೋಂದಾವಲೇಕರ ಮಹಾರಾಜರ ದಿವ್ಯ ಶಿಲಾಪಾದುಕೆಗಳು. ಇದರ ಇಕ್ಕೆಲಗಳಲ್ಲಿರುವುದೇ ಸದ್ಗುರು ಶ್ರೀ ಬ್ರಹ್ಮಚೈತನ್ಯರು ಧರಿಸಿದ್ದ ಕಾಷ್ಟ ಪಾದುಕೆಗಳು. ಮತ್ತು ಈ ಶಿಲಾಪಾದುಕೆಗಳ ಮೇಲ್ಭಾಗದಲ್ಲಿ ಮತ್ತೊಂದು ಪುಟ್ಟ ಹಾಗೂ ಸುಂದರವಾದ ಶಿಲಾಪಾದುಕೆಗಳಿವೆ. ಇವು ಕೂಡ ಸದ್ಗುರು ಶ್ರೀ ಬ್ರಹ್ಮಚೈತನ್ಯರ ಶಿಲಾಪಾದುಕೆಗಳು. ಇದರ ಇಕ್ಕೆಲಗಳಲ್ಲಿರುವುದೇ ಮತ್ತೆರಡು ಕಾಷ್ಟಪಾದುಕೆಗಳು. ಈ ಕಾಷ್ಟಪಾದುಕೆಗಳನ್ನು ಸದ್ಗುರು ಶ್ರೀ ದತ್ತಾವಧೂತರು ಹೆಬ್ಬಳ್ಳಿಯಲ್ಲಿ ಮಾಡಿ ಕಳುಹಿಸಿದಂಥವು. ಪಾದುಕೆಗಳನ್ನು ಕೇವಲ ಗುಡಿಯಲ್ಲಿಟ್ಟು ಪೂಜಿಸಿದರೆ ಸಾಲದು, ಪ್ರತಿ ಮನೆಗಳಿಗೂ ಅವರ ಗೃಹ ಪ್ರವೇಶ ಹಾಗೂ ಇನ್ನಿತರ ಶುಭ ಸಂದರ್ಭಗಳಲ್ಲಿ ಸದ್ಗುರು ಶ್ರೀ ಬ್ರಹ್ಮಚೈತನ್ಯರ ಪಾದುಕೆಗಳು ಭೇಟಿ ನೀಡುವಂತಾಗಬೇಕು ಎಂಬ ಸದುದ್ದೇಶ ಹೆಬ್ಬಳ್ಳಿಯ ಶ್ರೀ ದತ್ತಾವಧೂತರದ್ದಾಗಿತ್ತು. ಇಂತಹ ಒಂದು ಜೊತೆ ಪಾದುಕೆ ಶ್ರೀ ಕ್ಷೇತ್ರ ಅಶ್ವತ್ಥಪುರದ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಗುರುಮಂದಿರದಲ್ಲಿದೆ. ಈ 2025ರ ದೀಪಾವಳಿಯ ಶುಭ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಅಶ್ವತ್ಥಪುರದ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಗುರು ಮಂದಿರದ ದಿವ್ಯ ದರ್ಶನವನ್ನು ಮಾಡಿಕೊಳ್ಳಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.